ಹಾಗಾಗಿ ಅವರು ಕಂಟಿನ್ಯೂ ಮಾಡ್ತಾಯಿದ್ರು ಅಟ್ಯಾಕ್. ಅದನ್ನು ತಪ್ಪಿಸೋದಕ್ಕೆ ಎರಡು ಆರೋಪಿಗಳಿಗೆ, ಅಂದರೆ ಅದರಲ್ಲಿ ತಲಹತ್ ತಂದೆ ಕೊಯ್ಯಂ ತಂಗಲ್ 42 ವರ್ಷ, ಮಂಗಳೂರು ಮತ್ತು SB Navafal alias deal Navafal ಅಂಥೇಳಿ ಕರೀಂ, ಇವ್ರದ್ದು ಎರಡು ಎಡಗಣ್ಣಿನ ಗುಂಡಿಗೆ ಗಾಯ ಆಗಿದೆ. ಮತ್ತು ನಮ್ಮ police officers Uddappa, PSI Parashuram, CSC Basavaraj Hagari ಮತ್ತು CPC Kotesh Naik ಅವ್ರಿಗೂ ಗಾಯ ಆಗಿದೆ. ಯಲ್ಲಾಪುರ ಹಾಸ್ಪಿಟ್ಲಲ್ಲಿ ಯಲ್ಲಾಪುರದ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಜೋಯಿಡಾ ಇನ್ಸ್ಪೆಕ್ಟ್ರು ಅವ್ರನ್ನ ಕರ್ಕೊಂಡು ಯಲ್ಲಾಪುರ ನಮ್ಮ ಹಳಿಯಾಳದ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟಿದ್ದಾರೆ. ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಬಟ್ ತಲೆಗೆ ಗಾಯ ಆಗಿದೆ. ಅವ್ರನ್ನ ಹುಬ್ಳಿ ಕಿಮ್ಸ್ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಆರೋಪಿಗಳ ಕಾಲಿಗೆ ಗುಂಡು ಬಿದ್ದಿದೆ, ಅದನ್ನು ಗುಂಡು ತೆಗೆದಿದ್ದಾರೆ. ಪ್ರಾಥಮಿಕ ಒಂದು ಚಿಕಿತ್ಸೆ ನೀಡಿ ಅವ್ರನ್ನೂ ಸಹ ಕಿಮ್ಸ್ಗೆ ಅವರು ಶಿಫ್ಟ್ ಮಾಡ್ತಾರೆ. ಈಗ ಈ ಆರೋಪಿಗಳ ವಿರುದ್ಧ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮತ್ತು ಪ್ರಾಣಕ್ಕೆ ಅಟ್ಯಾಕ್ ಮಾಡಿದ್ದು ಮತ್ತು Police ಕಸ್ಟಡಿ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ ಅದೇಗೆ?
Boss Wallah.
Boss Wallah. Be the boss.
ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದರ ಮೇಲೆ ನಾವು ಪ್ರಕರಣ ಹಳಿಯಾಳ ಸ್ಟೇಷನಲ್ಲಿ ಆಗಿದೆ. ಹಳಿಯಾಳ ಇನ್ಸ್ಪೆಕ್ಟರ್ ಜಯಪಾಲ್ ಪಾಟೀಲ್ ಈ ತನಿಖೆಯನ್ನು ಮುಂದುವರಿಸ್ತಾರೆ.
ಸರ್, ಪ್ರಮುಖವಾಗಿ Tallatt ಗ್ಯಾಂಗ್ ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಏನಿದೆ ಸರ್ Tallatt ಗ್ಯಾಂಗ್, ಏನು ಕೆಲಸ ಸರ್ ಅವ್ರದ್ದು?
ನೋಡಿ, Tallatt ಮಂಗಳೂರಲ್ಲಿ ಇದ್ದಾನೆ, ಬಜ್ಪೆ ಅಂತ ಒಂದು ಬಜಾಲ್ ಅಂತ ಹೇಳಿ ಒಂದು ಊರಲ್ಲಿ. ಅದರಲ್ಲಿ ಕೇರಳ ಮತ್ತು ನಮ್ಮ ಇದು ಕಾಸರಗೋಡು ಜಿಲ್ಲೆಗೆ ಸುಮಾರು 30ರಿಂದ 30 ಜನ ಹುಡುಗರನ್ನ ಇವನು ಇಟ್ಕೊಂಡಿದ್ದಾನೆ. ಇನ್ಮೇಲೆ ಆಲ್ರೆಡಿ 307 ಕೇಸಸ್ಸು, ಇಬ್ಬರು ರೌಡಿ ಶೀಟ್ಗಳು, ಸುಮಾರು ಒಂದು ಡಜನ್ಗಿಂತ ಎರಡು ಡಜನ್ಗಿಂತ ಪ್ರಕರಣಗಳಿದೆ. ಯಾರು ಮಂಗಳೂರಲ್ಲಿ ಜ್ಯುವೆಲರಿ ಶಾಪ್ಲರ್ಸ್ ಇರ್ತಾರೆ ಅವ್ರನ್ನ ಹಣ ಮತ್ತು ಜ್ಯುವೆಲರಿ ತಗೊಳ್ತಾ ಅವ್ರನ್ನ ಅಟ್ಯಾಕ್ ಮಾಡೋದು, ಆಮೇಲೆ ನೀವು ಇನ್ಕಮ್ ಟ್ಯಾಕ್ಸ್ ರೇಡ್ ಆಗುತ್ತೆ ಅಂತೇಳಿ ಹಣನ ಹಂಚ್ಕೊಳ್ಳುವಂಥದ್ದು ದೊಡ್ಡ ಗ್ಯಾಂಗ್ ಇದೆ. ಹಾಗಾಗಿ ಇವರು ಲ್ಯಾವಿಶ್ ಲೈಫ್ ನಡೀತಾಯಿದ್ರು. ಮತ್ತು ಅಲ್ಲಿ ಪೊಲೀಸರು ನಾವು ಹೋದಂಥ ಸಂದರ್ಭದಲ್ಲಿ ಅವನದೇ ಆದಂಥ ನೆಟ್ವರ್ಕ್ ಇಟ್ಕೊಂಡು ಪೊಲೀಸರು ಅವ್ರ ಮನೆಯೇ ಐಡೆಂಟಿಫೈ ಮಾಡಿ ಯಾರೂ ಜನ ಹೇಳಲ್ಲ. ಆಮೇಲೆ ಇಮಿಡಿಯೇಟ್ಲಿ ಕೇರಳಗೆ ಎಸ್ಕೇಪ್ ಆಗ್ತಾರೆ, ಕೇರಳದಿಂದ ಆಪ್ರೇಟ್ ಮಾಡ್ತಾರೆ. ಮತ್ತು ಆ ಹಳೆಯ ಕೇಸಲ್ಲಿ ಯಾವುದೋ ಕೇಸಲ್ಲಿ ಕೋರ್ಟಲ್ಲಿ ಸರೆಂಡರ್ ಆಗ್ತಾರೆ. ಸೊ ಲೀಗಲಾಗಿ ರಿಕವರಿ ಆಗಲ್ಲ. ಈ ಕೇಸ್ಗೂ ಯಾರೂ ಸಿಗ್ತಾನೆ ಇರಲಿಲ್ಲ. ಇದು ಪ್ರಥಮ ಬಾರಿಗೆ ಉತ್ತರ ಕನ್ನಡ ಜಿಲ್ಲಾ Police ಕೈಗೆ ಸಿಕ್ಕಾಕೊಂಡಿದ್ದಾರೆ.
ಓಕೆ ಸರ್, ಇದಾಗಿತ್ತು ಉತ್ತರ ಕನ್ನಡ SP M Narayana ಅವರ ಮಾತು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರಿ, TV9 Karwar.